ಎಲ್ರಿಗೂ ನಮಸ್ಕಾರ. ತೊಂಡೆ ಬೆಳೆಯ ಕೃಷಿ ಬಗ್ಗೆ ಅನುಭವವನ್ನು ರೈತರು ಹಂಚಿಕೊಂಡಿದ್ದಾರೆ.
ಇವು ಮಲ್ಗೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಮ್ಮ ಇವರು ಪ್ರಗತಿಪರ ಕೃಷಿಕರು ನಾಗರಾಜ್ ಅಂತ ಹೇಳ್ಬಿಟ್ಟು. ನಾಗರಾಜ್ ಅವರು ಯಾವಾಗಲೂ ಬೇರೆ ಬೇರೆ ಥರದ ಬೆಳೆಗಳು ಮಾಡೋದ್ರಲ್ಲಿ ಎತ್ತಿದ ಕೈ. ಯಾಕಂದರೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಅವರ ನಮ್ಮ ಸಂಪರ್ಕ ಇದೆ. ಅವ್ರು ಯಾವಾಗಲೂ ಬೇರೆ ಬೇರೆ ಬೆಳೆ, ಈಗ ಟ್ಯಾಪಿಯೋಕ ಎಲ್ಲ ಮಾಡಿದ್ರು ಅವರು. ವೀಳ್ಯದೆಲೆ ಮಾಡಿದ್ದಾರೆ, ಟ್ಯಾಪಿಯೋಕ ಮಾಡಿದ್ದಾರೆ, ಅಡಿಕೆ ಮಾಡಿ ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಹತ್ತು ಬೆಳೆ ಬೆಳೆದಿದ್ದಾರೆ. ಆಮೇಲೆ ಅವ್ರದ್ದು ಇನ್ನೊಂದು ವಿಶೇಷ ಏನಂತಂದರೆ, ಒಂದು ಫಾರಂ ಪಾಂಡ್ನ ಅವ್ರ ಹತ್ರ ಇತ್ತು. ಆ ಫಾರಂ ಪಾಂಡಿಂದ ಬೇಸಿಗೆಯಲ್ಲಿ ಬೇರೆ ಬೇರೆ ಥರ ತರಕಾರಿ ಬೆಳೆದ್ಬಿಟ್ಟು ಅದರಿಂದನೇ ನೀರನ್ನು ಉಪಯೋಗ ಮಾಡಿ ಬೆಳೆದು ಕೃಷಿ ನಮ್ಮ ಕೃಷಿ ಇಲಾಖೆಯಲ್ಲೂ ಕೂಡ ಪ್ರಶಸ್ತಿನ ಪಡೆದಿದ್ದಾರೆ ಪ್ರಗತಿಪರ ಕೃಷಿಕರು ಅಂತೇಳಿ. ಹಾಗಾಗಿ ಈ ಇವತ್ತು ಇವರು ತೊಂಡೆಕಾಯಿ ಮತ್ತು ಸೀಮೆ ಬದನೆಕಾಯಿ ಮತ್ತು ಬೇರೆ ಬೇರೆ ಥರದನ್ನ ನಾವು ಬೆಳೆದಿದ್ದೀವಿ ಸರ್ ಅಂತ ಹೇಳಿದಾಗ, ನಾನು ಅವ್ರ ತಾಕಿಗೆ ಹೋಗಿ ನೋಡಿದಾಗ ನಿಜವಾಗ್ಲೂ ನಮ್ಮ ರೈತರು ಯಾವಾಗಲೂ ಒಂದೇ ಬೆಳೆ ಯೋಚನೆ ಮಾಡ್ತೀವಿ, ಅಡಿಕೆ ಅಡಿಕೆ ಅಂತ ಹೇಳ್ಬಿಟ್ಟು, ಬೇರೆ ಬೆಳೆಗಳ ಬಗ್ಗೆನೂ ಯೋಚನೆ ಮಾಡಬೇಕು ಅಂತೇಳಿ ಇಂಥ ರೈತರು ನೋಡಿ ನಾವು ಕಲಿಬೇಕಾಗಿದೆ. ನಿಜವಾಗ್ಲೂ ಅವ್ರ ತೊಂಡೆ ಕೃಷಿಯಲ್ಲಿ ಒಂದು ವರ್ಷಕ್ಕೆ ಈಗ ನಾವು ಅವ್ರು ಹೇಳೋ ಆದಾಯ ನೋಡಿದ್ರೆ ಕ್ಲೀನಾಗಿ ಚೆನ್ನಾಗಿ ಮಾಡ್ಕೊಂಡ್ರೆ ಬರೀ ಹದಿನೆಂಟು ಗುಂಟೆಯಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರ ತೊಗೊಂಡಿದ್ದಾರೆ ಆಲ್ರೆಡಿ. ಹದಿನೈದು ವರ್ಷಗಳ ಕಾಲ ಇದು ಒಂದ್ಸರಿ ಒಂದು ಹಾಕಿದ್ರೆ ನಿಮ್ಗೆ ಇರುತ್ತೆ ಅಂದರೆ ಯಾಕೆ ನಾವು ಈ ಪ್ರಯತ್ನ ಮಾಡಬಾರ್ದು? ಹಾಗಾಗಿ ರೈತ ಬಾಂಧವರು ಬೇರೆ ಬೇರೆ ಬೆಳೆಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇವೆಲ್ಲ ನಾವು ನೀವು ನೀವು ಹಂಗೆ ಗಮನಿಸ್ರಿ, ಮಾರ್ಕೆಟಲ್ಲಿ ತೊಂಡೆಕಾಯಿ ನಾನು ನೋಡ್ದಂಗೆ ನಮ್ಗೆ ಎಲ್ಲರಿಗೂ ಫೇವ್ರೇಟ್ ತರಕಾರಿ ಇದು. ಈ ತೊಂಡೆಕಾಯಿ ಯಾವಾಗಲೂ ಅಷ್ಟೇ ಐವತ್ತು ರೂಪಾಯಿ ಕಡಿಮೆ ಅಂತ ನಾವು ತಿಂದೇ ಇಲ್ಲ. ಈಗ ರೈತನಿಗೆ ಮೂವತ್ತು ರೂಪಾಯಿ ಸಿಗ್ತಿದೆ ಅಂತಂದರೆ ಒಳ್ಳೆ ಚೆನ್ನಾಗಿ ನಾವು ಬೆಳಿಬೋದು. ಬೇರೆ ರೈತರಿಗೂ ಇವರು ಮಾದರಿಯಾಗಿದ್ದಾರೆ. ಇವ್ರ ಹತ್ರ ಕಟಿಂಗ್ಸ್ ಸಿಗುತ್ತೆ ಏಪ್ರಿಲ್ ನಂತರ. ಆಸಕ್ತಿ ಇರುವಂಥ ರೈತರು ಇವ್ರನ್ನ ಸಂಪರ್ಕ ಮಾಡ್ಬೋದು. ನಮಸ್ಕಾರ.
ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಮಲ್ಲಿಗೇನಹಳ್ಳಿ ಗ್ರಾಮ. ನನ್ನ ಹೆಸರು ನಾಗರಾಜಪ್ಪ ಎ ಅಂತ ಹೇಳ್ಬಿಟ್ಟು, ನಾನು ಹದಿನೆಂಟು ಗುಂಟೆ ಜಾಗದಲ್ಲಿ ತೊಂಡೆಬಳ್ಳಿ ಕೃಷಿ ಮಾಡಬೇಕು ಅಂತ ಹೇಳ್ಬಿಟ್ಟು ಭಾಳ ಪ್ರಯತ್ನ ಪಟ್ಟು ಇದನ್ನು ಮಾಡಿದ್ದೀನಿ. ಆದರೆ ಭಾಳ ಸಕ್ಸಸ್ಫುಲ್ ಇದೆ. ಎಲ್ಲ ರೈತರಿಗೂ ಸಹ ಒಂದು ಒಳ್ಳೆಯ ಸಾಧನೆ ಸರ್ ಇದು. ಪ್ರತಿ ವರ್ಷ ಪೂರ್ತಿ ಬರ್ತಾನೇ ಇರುತ್ತೆ. ಒಂದು ಸರಿ ನಾಟಿ ಮಾಡಿದರೆ ಪ್ರ ಸುಮ್ಮನೆ ಕಂಟಿನ್ಯೂ ಒಂದು ಹದಿನೈದು ವರ್ಷದ ತನಕ ಕಟಾವು ಬರ್ತಾ ಇರುತ್ತೆ ಸರ್. ವರ್ಷಕ್ಕೊಂದು ಸರಿ ಕಟಾವು ಮಾಡಬೇಕು, ವಾರಕ್ಕೊಂದು ಸರಿ ಹರಿಬೇಕು, ಔಷಧಿ ಗೊಬ್ಬರ ಮಾಡ್ತಾ ಇರ್ಬೇಕು ಸರ್. ಹನಿ ನೀರಾವರಿ ಮಾಡಿಬಿಟ್ಟು ಮಾಡಿದ್ದೇನೆ ಸರ್. ಒಳ್ಳೆ ಇಳುವರಿ ಇದೆ.
ಹಾಂ, ಇದು ಏನು ಏನು ನಾಟಿನಾ ಅಥವಾ ಏನು ಏನು ಕ್ರಾಸಿ ಅಂದರೆ ನೀವೇನು ತಂದು ಹಾಕಿದ್ದೀರಾ ಇದು?
ಇದು ಕ್ರಾಸಿಂಗ್ ಸರ್. ಇದು ಹಾಂ ಕ್ರಾಸಿಂಗ್. ಹಾಂ, ತಂದು ಹಾಕಿರೋದು ಸರ್.
ಏನು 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 ತಂದು ಹಾಕಿದ್ರಿ ಸಸಿ?
ಈ ಕಂದನ್ನು ತಂದು ಹಾಕಿದ್ದೆ ಸರ್. ಈ ಕಂದನ್ನು.
ಹಾಂ, ಎಕರೆಗೆ ಎಷ್ಟು ಬೇಕಾಗತ್ತೆ? ನೀವು ಎಷ್ಟು ಗುಂಟೆ ಹಾಕಿದ್ರಿ ಇಲ್ಲಿ?
ಇದು ಹದಿನೆಂಟು ಗುಂಟೆ ಇದೆ ಸರ್.
ಹಾಂ,
ಇಪ್ಪತ್ತು ಗುಂಟೆ ಜಾಗದಲ್ಲಿ ಹದಿನೆಂಟು ಗುಂಟೆ ಮಾಡಿದ್ದೀನಿ ಸರ್ ನಾನು.
ಹದಿನೆಂಟು ಗುಂಟೆ ಮಾಡಿದ್ದೀರಾ?
ಹೌದು ಸರ್.
ಏನು ಖರ್ಚು ಬಂತು ನಾಟಿ ಮಾಡ್ಬೇಕಾರೆ?
ಕಾ ನಾಟಿ ಮಾಡ್ಬೇಕಾದ್ರೆ ಸಾಗರದ ಹತ್ರ ಒಂದು ಪಾರ್ಟಿ ಇದ್ರು ಸರ್, ಫಾರ್ಮರು.
ಹಾಂ
ಅವರು ನಾನು ಸಲಹೆ ನನಗೆ ಕೊಟ್ಟಿದ್ದರು, ಇದು ತೊಂಡೆಬಳ್ಳಿ ಕೃಷಿ ಭಾಳ ಚೆನ್ನಾಗಿ ಬರುತ್ತೆ, ಮಾಡು ನೀನು ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಅವರಿಂದನೇ ಗಣ್ಣು ತೊಗೊಂಬಂದೆ ಸರ್. ಇದು ಎರಡು ಗಣ್ಣಿಗೆ ಒಂದು ಪೀಸನ್ನು ಕಟ್ ಮಾಡ್ಬೇಕು ಸರ್. ಇದು ಎರಡು ಗಣ್ಣಿಗೆ ಒಂದು ಪೀಸು ತೊಗೊಂಬಂದ್ಬಿಟ್ಟು ಎರಡು ಕೆ ಜಿ ಪ್ಯಾಕೆಟಲ್ಲಿ ಗೊಬ್ಬರ ಅದನ್ನು ಹಾಕಿಬಿಟ್ಟು ಗೊಬ್ಬರ ಮಣ್ಣು ಮಿಕ್ಸ್ ಮಾಡಿ ಡಿಕಂಪೋಸ್ಟ್ ಮಾಡಿಬಿಟ್ಟು ಅದನ್ನು ಫಸ್ಟು ಇದನ್ನು ಪ್ಯಾಕೆಟ್ ಮಾಡಿದೆ ಸರ್.
ಹಾಂ ಓಕೆ. ಹಾಂ ಹಾಂ ಹಾಂ
ಪ್ಯಾಕೆಟ್ ಮಾಡಿದ ಇಪ್ಪತ್ತೆರಡು ದಿವಸದ ನಂತರ ಇದನ್ನು ತೊಗೊಂಬಂದು ಭೂಮಿಗೆ ಒಂದಡಿ ಆಳದಲ್ಲಿ ಗುಂಡಿ ತೆಗೆದು ಬೇವಿನ ಹಿಂಡಿ ಅದನ್ನು ಹಾಕಿ ಹಾಕಿದೆ ಸರ್.
ಹಾಂ
ಇದು ಒಳ್ಳೆ ರಿಸಲ್ಟ್ ಇದೆ ಸರ್.
ಹಾಂ
ಇದು ಆರು ತಿಂಗಳಾಯ್ತು ಸರ್ ನಾನು ಹಾಕಿ.
ಹಾಂ ಹಾಂ
ಇಪ್ಪತ್ತೆಂಟು ಗುಂಟೆಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ತೊಂಡೆಕಾಯಿ ಹರಿದಿದ್ದೀನಿ ಸರ್ ನಾನು.
ಹಾಂ ಹಾಂ ವೆರಿ ಗುಡ್ ವೆರಿ ಗುಡ್.
ಆಲ್ರೆಡಿ
ಹಾಂ, ಒಂದು ಲಕ್ಷದ
ಎಂಬತ್ತು ಸಾವಿರ ರೂಪಾಯಿ ಆಗಿದೆ ಸರ್. ಇವತ್ತು ಎಂಬತ್ತೈದು ಕೆ ಜಿ ಕೊಟ್ಟು ಬಂದೆ ಸರ್ ನಿಮ್ಮ ಹತ್ರ ಬಂದಾಗ ನಾನು.
ಹಾಂ ಹಾಂ ವೆರಿ ಗುಡ್ ವೆರಿ ಗುಡ್. ಹಾಂ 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 ಈಗ ಏನು ಈಗ ನೀವು ಇದ್ರ ಜೊತೆಗೆ ಮತ್ತೇನು ಮಾಡ್ಕೊಂಡಿದ್ದೀರಾ?
ಮೂವತ್ತು ರೂಪಾಯಿ ಕೆ ಜಿ ಇದೆ ಪ್ರೈಸಸ್ ಈಗ ಕೊಟ್ಟು ಬಂದೆ ಸರ್. ಮತ್ತೆ ಸರ್ ಕ್ರಾಪ್ ಇದೇನಾಯಿತು ಅಂದರೆ ಬಳ್ಳಿ ನನಗೆ ಚಂದ ಕಾಣಲಿಲ್ಲ ಸರ್ ಪ್ಲಾಟಲ್ಲಿ.
ಹ್ಞೂ
ನೋಡೋಣ ಏನು ಬರಬೋದು ಬೆಳೆ ಅಂತ ಮಾಡಿಬಿಟ್ಟು ಮೈಸೂರು ಬದನೆ ಅಂತ ಬರುತ್ತೆ ಸರ್ ಬಜ್ಜಿ, ಅದನ್ನ ತೊಗೊಂಬಂದು ಸೈಡಲ್ಲಿ ಆ ತೊಂಡೆ ಬಳ್ಳಿ ಹತ್ತಡಿಗೆ ಒಂದು ತೊಂಡೆ ಬಳ್ಳಿ ನಾಟಿ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದರ ನಡುವೆ ಎರಡೆರಡು ಗಿಡ ಹಚ್ಚಿದೆ ಸರ್ ನಾನು ಇದರಲ್ಲಿ.
ಹಾಂ ಹಾಂ ಈಗ ಇದಕ್ಕೆ ತೊಂಡೆಗೆ ಏನೇನು ಮಾಡಿದ್ದೀರಾ?
ಮತ್ತು ಅದು ತೊಂಡೆಗೆ ಸರ್ ಚಪ್ರ ಮಾಡಿದ್ದೀನಿ. ಚಪ್ರ ಇದು ಆಲ್ರೆಡಿ ಈ ಥರ ಮಾಡೋದಲ್ಲ ಸರ್, ಕಲ್ಕಂಬ ಹಾಕೇ ಮಾಡಬೇಕು.
ಹ್ಞೂ
ಆದರೂ ನಾನು ಸ್ಟಾರ್ಟಿಂಗಲ್ಲ ಇದು ಬಂಡವಾಳ ಹಾಕೋದ್ಕಿಂತ ಇದು ನಮ್ಮಲ್ಲಿ ಗೂಟ ಸಿಗ್ತಾ ಇದ್ದು ಅಂತ ಹೇಳ್ಬಿಟ್ಟು ಗೂಟದಲ್ಲೇ ಮಾಡಿದ್ದೀನಿ ಸರ್ ನಾನು.
ಹ್ಞೂ ಹಾಂ
ಈ ನೆಕ್ಸ್ಟ್ ಈಗ ಈ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಇದು ಅಷ್ಟು ಕಟಿಂಗ್ ಮಾಡಿಬಿಟ್ಟು ಕಲ್ಕಂಬ ಹಾಕಿ ಮಾಡ್ಬೇಕು ಸರ್, ತಂತಿ ಕಲ್ಕಂಬ ಹಾಕಿ.
ಹ್ಞೂ ಹಾಂ ಅಲ್ಲ, ಈಗ ಈ ಇದಕ್ಕೆ ಏನೇನು ಔಷಧಿ ಹೊಡೆದಿದ್ದೀರಾ ಏನಾರು?
ಹಾಂ, ಔಷಧಿ ಹೊಡೆದೀನಿ ಸರ್.
ಏನೇನು ಔಷಧಿ ಹೊಡಿತೀರಾ?
ಔಷಧಿ ಅಂದರೆ ಹುಳ ಸೀಡೆ ಜಾಸ್ತಿ ಹತ್ತುತ್ತೆ ಸರ್ ಇದಕ್ಕೆ.
ಹಾಂ ಹಾಂ
ಸೀಡೆ ಕಂಟ್ರೋಲ್ ಹಾಕಕ್ಕೆ ಹಸಿಪೇಟೆ ಅಂತ ಹೇಳಿ ಔಷಧಿ ಬರುತ್ತೆ ಸರ್, ಹಸಿಪೇಟು.
ಹಾಂ
ಆಮೇಲೆ ಚಿಗುರೋದಕ್ಕೆ ಹೂ ಫ್ಲವರ್ ಸೆಟ್ಟಿಂಗ್ ಮಾಡೋದಕ್ಕೆ ಬ್ಲೂಮ್ ಫ್ಲವರ್ ಅಂತ ಬರುತ್ತೆ ಆ ಔಷಧಿ.
ಹ್ಞೂ ಹಾಂ ಹಾಂ ಗೊಬ್ಬರ ಏನೇನು ಕೊಟ್ಟು ಗೊಬ್ಬರ ಕೊಟ್ಟಿದ್ದೀರಾ?
ಗೊಬ್ಬರ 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 ಹತ್ತೊಂಬತ್ತು ಹತ್ತೊಂಬತ್ತು ಕೊಟ್ಟಿದ್ದೀನಿ ಸರ್. ಕುರಿ ಗೊಬ್ಬರ ಹಾಕಿದ್ದೀನಿ ಸರ್ ನಾನು.
ಹಾಂ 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 ಈಗ ಇದು ಕಟಾವಿಗೆ ಎಷ್ಟು ದಿನಕ್ಕೆ ಶುರು ಆಗುತ್ತೆ ನೀವು ನಾಟಿ ಮಾಡಿದ ಮೇಲೆ?
ಮನೇಲಿ ಕುರಿ ಮಾಡಿದ್ದೀನಿ ಈಗ, ಹಂಗಾಗಿ ಕುರಿ ಗೊಬ್ಬರನೂ ಹಾಕ್ತಾಯಿದ್ದೀನಿ. ನಾಟಿ ಮಾಡಿದ ಒಂದೂವರೆ ತಿಂಗಳಿಂದನೇ ಸ್ಟಾರ್ಟ್ ಆಗುತ್ತೆ ಸರ್ ಕಟಾವಿಗೆ ಬರುತ್ತೆ.
ಕಟಾವು ಶುರು ಆಗುತ್ತೆ. ಹಾಂ, ಈಗ ಎಷ್ಟು ಕಟಾವು ಆಗಿದೆ ಟೋಟ್ಲು?
ಏ ಭಾಳ ಆಗಿದೆ ಸರ್. ಈಗ ಆರು ತಿಂಗಳಿಂದ ಕಂಟಿನ್ಯೂ ಹರಿತಾನೆ ಇದ್ದೀನಿ ನಾನು.
ಹಾಂ, ಆರು ಕಂಟಿನ್ಯೂ ಹರಿತಿದ್ದೀರಾ?
ವಾರದಲ್ಲಿ ಎರಡು ಟೈಮ್ ಸರ್, ಎರಡು ಸರಿ.
ವಾರಕ್ಕೆ ಎರಡು ಸರಿ ಹರಿತೀರಾ? ಹಾಂ, ಈಗ ಟೋಟ್ಲು ಇಲ್ಲಿ ತನಕ ನಿಮ್ದು ಒಂದು ಲಕ್ಷ ರೂಪಾಯಿ ಎಮ್
ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿದೆ ಸರ್ ಹದಿನೆಂಟು ಗುಂಟೆ ಜಾಗದಲ್ಲಿ.
ಪ್ರಾಫಿಟ್ ಆಗಿದೆ ಹದಿನೆಂಟು ಗುಂಟೆ ಜಾಗದಲ್ಲಿ.
ಹೌದು ಸರ್.
ಈಗ ನೀವು ನಿರಂತರ ಎಷ್ಟು ವರ್ಷ ಇರುತ್ತೆ ಅಂತೀರಿ ಬಳ್ಳಿ?
ಹದಿನೈದು ವರ್ಷ ತನಕ ಬಂದೇ ಬರುತ್ತೆ ಸರ್. ಎಲೆ ಬಳ್ಳಿ ಕ್ರಾಪ್ ಇದ್ದಂಗೆ ಸರ್ ಇದು.
ಹಾಂ ಹಾಂ
ವರ್ಷಕ್ಕೊಂದ್ಸರಿ ಬುಡಕ್ಕೆ ಕಟ್ ಮಾಡ್ಬೇಕು ಸರ್, ಅದು ಮತ್ತೆ ಹಂಗೆ ಚಿಗುರುತ್ತೆ.
ಹಾಂ ಹಾಂ
ಮತ್ತೆ ಒಂದೇ ತಿಂಗಳು ಗ್ಯಾಪ್ ಸರ್.
ಹಾಂ ಹಾಂ
ಮತ್ತೆ ಹಂಗೆ ಅದು ಏನು ಒಂದು ಬಳ್ಳಿ ಹಿಂಗೆ ಸ್ಟಾರ್ಟ್ ಆಯಿತು ಅಂದ್ರೆ ಈ ಬಳ್ಳಿ ಒಂದು ಕುಡಿಗೊಂದು ಹೂವು, ಎಲೆಗೊಂದು ಹೂವು ಸರ್ ಇದು.
ಹಾಂ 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 ಹಾಂ
ಮತ್ತೆ ಇಲ್ಲಿ ಕುಡಿ ಬರುತ್ತೆ ಸರ್. ಹಾಗೆ ಹಬ್ಕೊಂತ ಇದೆ ನೋಡಿ ಸರ್ ಹೂವು, ಎಲೆಗೊಂದು ಹೂವು, ಮತ್ತೆ ಹಂಗೆ ಕುಡಿ ಇದು, ಆ ಥರ ಸರ್ ಇದು.
ಹಾಂ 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 ಮಾರ್ಕೆಟಲ್ಲಿ ಯಾವಾಗಲೂ ರೇಟ್ ಇರುತ್ತೆ ನಿಮಗೆ?
ಹಾಂ, ರೈಟ್ ಸಿಗುತ್ತೆ ಸರ್.
ಹಾಂ ಹಾಂ ಲೋಕಲೇ ಕೊಡ್ತೀರಾ?
ಇಲ್ಲೇ ಲೋಕಲಲ್ಲೇ ಕೊಡ್ತಾ ಇದ್ದೀನಿ. ಹ್ಞೂ ಸರ್, ಇಲ್ಲೇ ಇದೆ ನೋಡಿ ಸರ್.
ಹಾಂ ಹಾಂ
ಎಷ್ಟು ಇದು ತಗೊಳ್ಳಿ ಸರ್. ಇದು
ಹ್ಞೂ ಹ್ಞೂ
ಮೂರು ಗಾಳಿಗೆ ಒಂದು ಸ್ವಲ್ಪ ಸಡ್ರಾಗಿದೆ ಸರ್. ಇದು ಇವೆಲ್ಲ ಉದುರುತ್ತೆ ಸರ್, ಉದುರಿ ಚಿಗುರು ಬರುತ್ತೆ ಅಂತಾರೆ ಸರ್.
ಹೇಳ್ರಂಗೆ. ಹಾಂ
ಇದು ಮೈಸೂರು ಬದನೆ ಅಂತ ಹೇಳ್ಬಿಟ್ಟು ಸರ್ ಇದು.
ಹಾಂ
ಇದು ಈ ತೊಂಡೆ ಬಳ್ಳಿ ಒಳಗೆ ಜಾಗ ಖಾಲಿ ಬಿಡಬಾರ್ದು ಒಂದು ಹಚ್ಚಿದ್ದೆ ಸರ್ ನಾನು. ಒಂದು ಆರರಿಂದ ಎಂಟು ಟ್ರೈ ಎಂಟುನೂರು ಸಸಿ ಹಚ್ಚಿದ್ದೆ ಸರ್ ನಾನು.
ಹಾಂ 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 ಹಾಂ
ಇದು ಎಂಟುನೂರು ಸಸಿಗೆ ಇದು ವಾರಕ್ಕೆ ಎರಡು ಟೈಮ್ ಕಟಾವೆ ಸರ್.
ಹಾಂ
ಇದು ಒಳ್ಳೆ ತುಂಬ ಬೆಲೆ ಇದೆ ಸರ್ ಇದಕ್ಕೂ ಇವಾಗ ಮಾರ್ಕೆಟಿಂಗಲ್ಲಿ ಒಳ್ಳೆ ಇಳುವರಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಇದಕ್ಕೆ ಹುಳದ ಬಾಧೆ ಒಂದು ಬಿಟ್ಟರೆ ಬೇರೆದು ಯಾವುದು ಬರಲ್ಲ ಸರ್. ಒಳ್ಳೆ ಪ್ರಾಫಿಟ್ ಇದೆ ಸರ್, ಇದನ್ನು ಮಾಡ್ಬೋದು ಜನ.
ಏನು ನಿಮಗೆ ಎಷ್ಟು ಬಂತು ಇದರಿಂದ
ಇದರಿಂದ ನಾನೀಗ ಹೆಚ್ಚು ಕಮ್ಮಿ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಬದನೆಲ್ಲೇ ತೆಗೆದಿದ್ದೀನಿ ಸರ್, ಆದಾಯ ತೊಗೊಂಡಿದ್ದೀನಿ ಸರ್.
ಆದಾಯ ತಗೊಂಡಿದ್ದೀರಾ? ಹಾಂ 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 ಹಾಂ
ಅದ್ರ ಮೇಲೆ ಮತ್ತೆ ಮನೆಗೆ ಅಂದ್ಬಿಟ್ಟು ಈ ಫ್ಲವರ್ ಯಾಕೆ ಮಾಡಿದ್ದೀನಿ ಅಂದರೆ ಸರ್, ಈ ಫ್ಲವರ್ ಇದ್ದರೆ ಹುಳದ ಕಾಟ ಕಮ್ಮಿ ಆಗುತ್ತೆ ಸರ್.
ಹಾಂ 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 ಹಾಂ
ಆ ಈ ತೊಂಡೆ ಬಳ್ಳಿ ಕೂತಂಥ ಹೂವಿನ ಫ್ಲವರ್ ಈಚು ಅದನ್ನು ಮಾಡೋದಕ್ಕೆ ಇದು ಮಾಡುತ್ತೆ ಸರ್. ಹುಳದ ಬಾಧೆ ಜಾಸ್ತಿ ಆದಾಗ ಈ ಫ್ಲವರ್ ಇದು ಇರೋದ್ರಿಂದ ಅದು ಬಂದು ಫ್ಲವರ್ ಮೇಲೆ ಕೂರ್ತ್ ಬಿಡುತ್ತೆ ದುಂಬಿ ಹುಳ ಅದು ಹೆಚ್ಚಾಗಿ.
ಹಾಂ ಹಾಂ
ಆವಾಗ ತೊಂಡೆಗೆ ಅದಕ್ಕೆಲ್ಲ ಹೂಜಿ ನೊಣ ಅವೆಲ್ಲ ಹೊಡೆಯಲ್ಲ ಸರ್.
ಹ್ಞೂ ಹ್ಞೂ
ಹಂಗಾಗಿಬಿಟ್ಟು ಈ ಫ್ಲವರು ಅದನ್ನು ಸೈಡಲ್ಲಿ ಹಾಕ್ಕೊಂಡಿದ್ದೀನಿ ಸರ್.
ಈಗ ಯಾರು ಬೇರೆ ರೈತರು ಮಾಡ್ತೀವಿ ಅಂತಂದರೆ ಈಗ ನಿಮ್ಮಲ್ಲೇ ಕಟಿಂಗ್ಸ್ ತೊಗೊಂಡೋಗ್ಬೋದಾ?
ಹ್ಞೂ ಸರ್. ಹಾಂ, ನಾ ಕಟಿಂಗ್ ಕಟಿಂಗ್ಸ್ ನಮ್ಮಲ್ಲೇ ಸಿಗುತ್ತೆ ಸರ್.
ಏನು ಹೆಂಗೆ ನೀವು ಕಟಿಂಗ್ಸ್ ಮಾಡಿಕೊಟ್ಟಿದ್ದೀರಿ ಯಾರಿಗಾರು?
ಹಾಂ ಹಾಂ ಕೊಟ್ಟು ಇಲ್ಲ ಸರ್, ನಂದು ಇದು ಫಸ್ಟ್ ವರ್ಷ ಅಲ್ಲ ಸರ್.
ಹಾಂ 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 ಹಾಂ
ಹಂಗಾಗಿ ಈಗ ನಾನು ನೆಕ್ಸ್ಟ್ ಈಗ ಮಳೆಗಾಲಕ್ಕೆ ಜೂನಿಗೆ ಕಟಾವು ಮಾಡ್ತೀನಲ್ಲ, ಅವಾಗ ತುಂಬ ಸಿಗುತ್ತೆ ಸರ್ ಕಟಿಂಗ್.
ಹಾಂ
ಇದು ನಾನು ತಂದು ಹಾಕಿದ್ದು ಇಷ್ಟಿಷ್ಟೇ ದಪ್ಪ ಅಂದ ಸರ್, ಇಷ್ಟೇ ದಪ್ಪನ ಕಟಿಂಗ್ ಹಾಕಿದ್ದು.
ಹಾಂ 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 ನೀವು ಕಟಿಂಗ್ಸ್ ಮಾಡಿ ಮಾರಾಟ ಮಾಡ್ಬೇಕು ಅಂತಿದ್ದೀರಾ?
ಬಂದ್ರೆ ರೈ ಮಾರಾಟ ಮಾಡಲ್ಲ ಸರ್.
ಹಾಂ
ಫಾರ್ಮರ್ ಯಾರೇ ಬೆಳಿತೀವಿ ಅಂದ್ರೆ ರೈತರು ಉತ್ಸಾಹ ಕೊಡ್ತೀವಿ, ಕಟಿಂಗು ನಾನೇ ಕೊಡ್ತೀನಿ ಸರ್, ಫ್ರೀಯಾಗಿ ಕೊಡ್ತೀನಿ, ಅಮೌಂಟ್ ಬೇಡ ನನಗೆ, ಕೊಟ್ಟು ಮಾಡೋಕೆ ಹಚ್ತೀನಿ ಸರ್, ಹೇಳ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ ಮಾರ್ಕೆಟಲ್ಲಿ ಯಾವಾಗಲೂ ರೇಟ್ ಇರುತ್ತಲ್ಲ ಇದು?
ಹಾಂ, ರೇಟ್ ಅದು ಮೂವತ್ತು ರೂಪಾಯಿ ಯಾವತ್ತು ಪ್ರೈಸ್ ಇರುತ್ತೆ sir.
ಹಾಂ ಹಾಂ ಹಾಂ.
K G per K G ಮೂವತ್ತು ರೂಪಾಯಿ. ಬೆಳ್ಳಿ ಕೃಷಿಯಲ್ಲಿ ಖರ್ಚು ಲೆಕ್ಕ ಹಾಕೊಂಡ್ರೆ ಒಂದು ಅರ್ಧ ಎಕರೆಗೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಬಂಡವಾಳ ಒಂದು ಐವತ್ತು ಸಾವಿರ ರೂಪಾಯಿ ಬಂಡವಾಳ ಬೇಕಾಗುತ್ತೆ ಸರ್. ಐವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕ್ಕೊಂಡ್ವಿ ನಾವು ಅಂದರೆ ಹದಿನೈದು ವರ್ಷ ಅದೇ ಗೂಟ ಕಲ್ಕಂಬ ಇರುತ್ತೆ, ಅದೇ ತಂತಿನೇ ಇರುತ್ತೆ ಸರ್. ವರ್ಷಕ್ಕೊಂದು ಸರಿ ಅಷ್ಟೇ ಸರ್ ಕಟಿಂಗ್ ಮಾಡೋದು.
ಈಗ ನಿಮ್ಮದು ನಿಮ್ದು ನಿಮ್ದು ಎಷ್ಟು ಗುಂಟೆ ಇದೆ ಈಗ?
ಒಂದು ಸರಿ ಬಂಡವಾಳ ಹಾಕಿ ಇದು ಹದಿನೆಂಟು ಗುಂಟೆ ಇದೆ ಸರ್.
ಈಗ ಹದಿನೆಂಟು ಗುಂಟೆಗೆ ನೀವು ಈಗ ಕಟಾವು ಮಾಡಬೇಕಲ್ಲ, ಕಟಾವು ಈಗ ಒಂದು ನೀವು ಒಂದು ಎಷ್ಟು ದಿವ್ಸಕ್ಕೆ ಒಂದ್ಸರಿ ಕಟಾವು ಮಾಡ್ತೀರಾ ಈಗ?
ನಲವತ್ತೈದರಿಂದ ಐ ಹ್ಞೂ ಸರ್. ನಾಲ್ಕು ದಿವ್ಸಕ್ಕೆ ಒಂದು ಸರಿ ಕಟಾವು ಮಾಡ್ತೀನಿ ಸರ್.
ನಾಲ್ಕು ದಿವ್ಸಕ್ಕೆ ಒಂದ್ಸರಿ ಕಟಾವು. ಎಷ್ಟು ಜನ ಲೇಬರ್ಸ್ ಬೇಕಾಗ್ತಾರೆ?
ಎರಡೇ ಜನ ಸಾಕು ಸರ್.
ಎಷ್ಟು ದುಡ್ಡು ಖರ್ಚಾಗುತ್ತೆ?
ಐನೂರು ರೂಪಾಯಿ ಖರ್ಚು ಬರುತ್ತೆ ಸರ್.
ಐನೂರು ರೂಪಾಯಿ ಖರ್ಚು ಬರುತ್ತೆ.
ಐನೂರು ರೂಪಾಯಿ ಖರ್ಚು ಬರುತ್ತೆ ಲೇಬರು.
ಹಾಂ, ಒಂದು ಸರಿಗೆ ಎಷ್ಟು ಕಟಾವಾಗುತ್ತೆ?
ಒಂದು ಕ್ವಿಂಟಲ್ ಹರಿತೀನಿ ಸರ್, ಒಂದು ಸರಿಗೆ ಒಂದು ಕ್ವಿಂಟಲ್ ಹರಿತೀನಿ
ಒಂದು ಸರಿಗೆ ಒಂದು ಕ್ವಿಂಟಲ್ ಹರಿತೀರಾ? ಕ್ವಿಂಟಲ್ ಹರಿತೀರಾ. ಈಗ ಇದನ್ನು ಮಾಡೋ ಅಂಥ ಈಗ ನೀರು ಬಿದ್ದ ತಕ್ಷಣ ನಮ್ಮ ರೈತರು ತೋಟ ಮಾಡ್ಬೇಕು, ಅಡಿಕೆ ತೋಟ ಅಂತೀವಿ, ಅಂಥವ್ರಿಗೆ ಏನು ನೀವು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಈ ಈ ಕೃಷಿಗೆ ಬಂದುಬಿಟ್ರೆ ತೊಂಡೆ ಕೃಷಿ ಮಾಡಿದರೆ ಸರ್ ತೋಟಕ್ಕಿಂತನೂ ಆದಾಯ ಜಾಸ್ತಿ ಮಾಡ್ಬೋದು ಸರ್. ಇದು ಅಡಿಕೆ ತೋಟಕ್ಕಿಂತನೂ ಡಬಲ್ ಆದಾಯ ನಾವು ಇದರಲ್ಲಿ ಬೆಳಿಬೋದು ಸರ್. ಬಟ್ ಪ್ರಾಮುಖ್ಯವಾಗಿ ರೈತರು ಮಾಡ್ಬೇಕು ಸರ್ ಇದನ್ನು.
ಹ್ಞೂ
ಅಡಿಕೆ ಹಾಕಿದ್ವಿ ಬಿಟ್ಟಿವಿ ಅಂತ ಆ ಟೈಪ್ ಮಾಡೋಂಗಿಲ್ಲ. ಬಟ್ ಇದನ್ನೇನು ಒಂದು ಆಳು ಇಲ್ಲಿ ಇರ್ಬೇಕು ಸರ್. ಡೈಲಿ ಮೇಂಟೆನೆನ್ಸ್ ಮಾಡಿದರೆ ತೊಂಡೆ ಅಡಿಕೆಗಿಂತನೂ ಸಹ ತೊಂಡೆ ಕೃಷಿಯಲ್ಲಿ ಒಳ್ಳೆ ಆದಾಯ ಇದೆ ಅಂತ ಹೇಳ್ತೀನಿ ಸರ್.
ನೀವು ಈ ಕೃಷಿ ಮಾಡಬೇಕು ಅಂತ ಏನು ಯಾಕೆ ಅನ್ನಿಸ್ತು?
ನಾನು ಮುಂಚೆ ಹಿಂಗೆ ಸರ್ ಒಂದು ಪ್ರಾಕ್ಟಿಕಲ್ಲಾಗಿ ಹೋಗ್ತಾ ಇದ್ದೆ ಸರ್. ದಾವಣಗೆರೆ ಸೈಡ್ ಬಂದಿದ್ದೆ. ಅಲ್ಲಿ ಬೆಳೆ ಯಾವುದಿದೆ ಅಂತ ನೋಡಿದಾಗ ಭತ್ತ ಹೆಚ್ಚಾಗಿ ಕಾಣಕ್ಕೆ, ಭತ್ತ ಮತ್ತು ಅಡಿಕೆ ಕಾಣಿಸ್ತಾರೆ. ಸಾಗರಕ್ಕೆ ಹೋಗಿದ್ದೆ, ಒಬ್ಬರು ನಮಗೆ ಫಾರ್ಮರು ರೋಡಲ್ಲಿ ಸಿಕ್ಕರು ಸರ್. ತೊಂಡೆಕಾಯಿ ಹರಿತಾ ಇದ್ರು, ನಾನು ಬೈಕ್ ನಿಲ್ಲಿಸಿದೆ ಸರ್. ಅಲ್ಲಿ ಹೋಗಿ ನೋಡಿದಾಗ ಇದೇನು ಅಂತ ನೋಡಿದ್ರೆ ತೊಂಡೆ ಹೆಂಗೆ ಮಾಡ್ತೀರಣ್ಣ ಅಂತ ಕೇಳಿದೆ ಫಾರ್ಮರ್ನ. ಕೇಳಿದಾಗ ಈ ಟೈಪ್ ಐತಪ್ಪ ಅಂದ್ರೆ, ಸರ್ ನನಗೊಂದು ಕಟಿಂಗ್ ಕೊಡಿ ಸರ್ ಒಂದು ನೂರೈವತ್ತು ಇನ್ನೂರ ಅಂದೆ. ಆಯ್ತಪ್ಪ ತಗೊಂಡೋಗಂದು ಅಲ್ಲೇ ಕಟ್ ಮಾಡಿಕೊಟ್ರು ಸರ್. ನಾನು ಹಾಕಬೇಕು ಅನ್ನೋ ಉದ್ದೇಶನೇ ಇದ್ದಿಲ್ಲ ಸರ್ ನಾನು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಅವರು ಅಲ್ಲಿ ಉತ್ತೇಜನ ಕೊಟ್ಟಿದ್ದಕ್ಕೆ ನಾನು ಇಲ್ಲಿ ಬಂದು ನಮ್ಮ ಪ್ಲಾಟಲ್ಲಿ ಇದು ಮಾಡಿದೆ ಸರ್.
ಈಗ ನಿಮ್ಮನ್ನು ನೋಡ್ಕೊಂಡು ಯಾರು ಮಾಡಬೇಕು ಅಂತದಾರ?
ಹಾಂ, ಮಾ ಭಾಳ ಜನ ಕಟಿಂಗ್ಸ್ ಕೇಳ್ತಿದ್ದಾರೆ ಸರ್ ನಮ್ಮಲ್ಲಿ ಈಗ ಆಲ್ರೆಡಿ.
ಹಾಂ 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 ಹಾಂ
ಆಯ್ತಪ್ಪ ಏಪ್ರಿಲ್ಲು ಜೂನಿಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್.
Okay okay okay.
ಸರಿ ನಾಗಣ್ಣ, ಒಳ್ಳೆಯ ಕೃಷಿ ಮಾಡ್ತಾ ಇದ್ದೀರಾ, ಹಿಂಗೆ ಮಾಡಿ.
ಹ್ಞೂ ಸರ್, ಮಾಡಬೇಕಲ್ಲ ಸರ್.
ಓಕೆ ಓಕೆ ಈಗ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ನಿಮ್ಮದು ಫೋನ್ ನಂಬರ್ ಸ್ವಲ್ಪ ಹೇಳಿ ಹಂಗೆ.
ಸರ್, ನಮ್ಮದು ನ್ಯಾಮತಿ ತಾಲೂಕು ಮಲ್ಲಿಗೇನಹಳ್ಳಿ ಅರೆಮೋಳ್ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಸರ್. ನನ್ನ contact number double nine eight six two eight one eight five nine ಅಂತ ಹೇಳಿ ಸರ್.
ಓಕೆ.
ಯೂಶಲಿ ಏನಂತಂದರೆ ನಮಗೆ ಕಡಿಮೆ ಲ್ಯಾಂಡಲ್ಲಿದ್ದಾಗ ನಮಗೆ ಕಡಿಮೆ ನೀರಿದ್ರೂ ಕೂಡ ಈ ಒಂದು ಬೆಳೆನ ನಾವು ಬೆಳಿಬೋದು. ಆದರೆ ಇದಕ್ಕೆ ರೆಗ್ಯುಲರ್ ಆಗಿ ನೀರು ಬೇಕು, ಬಟ್ ಜಾಸ್ತಿ ನೀರು ಬೇಕಾಗಲ್ಲ. ನಾಲ್ಕು ದಿನಕ್ಕೊಮ್ಮೆ ನೀರು ಬಿಡಬೇಕಾಗ್ತೈತಿ. ನಾಲ್ಕು ದಿನಕ್ಕೊಮ್ಮೆ ನೀರು ಬಿಟ್ಟಾಗ ನಮಗೇನಪ್ಪ ಅಂತಂದರೆ ಸ್ವಲ್ಪ ತಂಪನ್ನ ಈ ಬೇಸಿಗೆನಲ್ಲಿ ವಾತಾವರಣ ತಂಪು ಮೇಂಟೈನ್ ಮಾಡ್ಕಂದ್ರೆ ಆ, ಚೆನ್ನಾಗೆ.
ತಂಪು ಇಳುವರಿ
ವಾರಕ್ಕೊಂದ್ಸರಿ ಇವರು ಈಗ ಆ, ಹಾಯಿ ನೀರನ್ನು ಕೂಡ ಬಿಡ್ತಾ ಇದಾರೆ. ಸೊ ಹಂಗಾಗಿ ಸ್ವಲ್ಪ ಇಳುವರಿನಲ್ಲಿ ನಮಗೆ ಒಳ್ಳೆಯ ಒಂದು ಆ, ಆದಾಯ ಜೊತೆಗೆ ಒಳ್ಳೆಯ ಇಳುವರಿನೂ ಕೂಡ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಆದಾಯ ಬರುತ್ತೆ, ಎಕ್ಸ್ಪೆಕ್ಟ್ ಮಾಡ್ಬೋದು.
ಆಮೇಲೆ ಇದ್ರ ಜೊತೆಗೆ ಏನಂತಂದ್ರೆ ಇವರು ಇನ್ನೊಂದು ಏನು ಮಾಡ್ತಾರೆ ಅಂತಂದ್ರೆ ವಾಟರ್ ಸಾಲ್ಯುಬಲ್ಸ್ ಸರ್. ಈ ವಾಟರ್ ಸಾಲ್ಯುಬಲ್ಸ್ ಅಂದ್ರೆ ಈಗ ನಮಗೆ ನಾರ್ಮಲ್ ಗೊಬ್ಬರವನ್ನು ನೆಲಕ್ಕೆ ಹಾಕಬೇಕು. ಅದ್ರ ಬದಲು ಈಗ ವಾಟರ್ ಸಾಲ್ಯುಬಲ್ಸ್ ಆಗಿರ್ತಕ್ಕಂಥ ಮೈಕ್ರೋನ್ಯೂಟ್ರಿಯೆಂಟ್ ನಮ್ಮ ಕೃಷಿ ಇಲಾಖೆ ಒಳಗೆ ಸಿಗ್ತಕ್ಕಂಥ ನಾವೇನು ಈ ಸಮೃದ್ಧಿ ಅಂತಂದು ಸಿಗುತ್ತೆ ಮೈಕ್ರೋನ್ಯೂಟ್ರಿಯೆಂಟ್ ಅಂತಂದು, ಅದು ಒಂದು.
ಕೊಡ್ತೀವಿ ಸರ್,
ಅದ್ರ ಜೊತೆಗೆ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಈ ಬೇಸಿಗೆ ಸಂದರ್ಭದಲ್ಲಿ ಅದು ಮಾಡಿದಾಗ ಏನಪ್ಪಾ ಅಂತಂದ್ರೆ ನೀರಿನ ಬಳಕೆನೂ ಚೆನ್ನಾಗಿ ಆಗ್ತತೆ ಗಿಡದಲ್ಲಿಂದ. ಅದ್ರ ಜೊತೆಗೆ ಈ ಬಿಸಿಲಿನ ತಾಪವನ್ನು ತಡ್ಕೊಳ್ಳುವಂಥ ಶಕ್ತಿನೂ ಕೊಡ್ತವೆ. ಜೊತೆಗೆ ಆ, ಭೂಮಿಯಿಂದ ಹೀರ್ಕೊಳೋಕ್ಕಿಂತ ನೇರವಾಗಿ ಎಲೆ ಮುಖಾಂತರ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನಮಗೆ ಗಿಡಕ್ಕೆ ಪೌಷ್ಟಿಕಾಂಶವನ್ನು ನಾವು ನೇರವಾಗಿ ಕೊಟ್ಟಂಗಾಗೋದ್ರಿಂದ ಹೂವು ಮತ್ತು ಕಾಯಿ ಚೆನ್ನಾಗಿ ಬರುತ್ತೆ.
ನೇರವಾಗಿ ಕೊಟ್ಟು.
ಅತ್ಯುತ್ತಮ ಆರೋಗ್ಯಕಾರಿ ತರಕಾರಿಗಳಲ್ಲಿ ತೊಂಡೆಕಾಯಿ ಕೂಡ ಒಂದು. ಏಕೆಂದರೆ ಇದರಲ್ಲಿ ಫೈಬರ್ ಅಂಶ ಹೇರಳವಾಗಿದ್ದು, ಹಾಗೆಯೇ ಎ, ಬಿ ಒನ್, ಸಿ ಜೀವಸತ್ವಗಳು ಮತ್ತು ಕ್ಯಾಲ್ಸಿಯಂ ಕಂಡುಬರುತ್ತದೆ. ಹಸಿ ತೊಂಡೆಕಾಯನ್ನು ಸೇವಿಸುವುದರಿಂದ ನಿಮ್ಮ ಒಣಗಿರುವ ಚರ್ಮಗಳು ಮೃದುವಾಗುತ್ತದೆ. ಹಾಗೆಯೇ ಮಧುಮೇಹ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತದೆ. ಎಲೆಯ ರಸವನ್ನು ನೀರಿನಲ್ಲಿ ಬೆರೆಸಿ ಕುಡಿಯುವುದರಿಂದ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಎಲ್ರಿಗೂ ಧನ್ಯವಾದಗಳು.